ಎಲ್ರಿಗೂ ನಮಸ್ಕಾರ. ಸೈನೈಡ್ ಅಫ್ಕೋರ್ಸ್ ನಾನು ಮೊದಲನೇದಾಗಿ ಯಾವುದೇ ಸಿನಿಮಾ ಮಾಡಿದ್ರೆ ಅದು ಪ್ರಮೋಷನ್ ಆಗಿರಲಿ ಅಥವಾ ಏನಾದ್ರು ಪ್ರೆಸ್ ಮೀಟ್ ಆಗಿರಲಿ, ಯಾವುದನ್ನು ತಪ್ಪಿಸ್ಕೊಳಕ್ಕೆ ಹೋಗಲ್ಲ. ಯಾಕೆಂತಂದರೆ ನನಗೆ ಅನ್ನ ಕೊಟ್ಟವರು ಪ್ರೊಡ್ಯೂಸರ್ಗಳಾದರೆ ನನಗೆ ವಿದ್ಯೆ ಕೊಟ್ಟವರು ಡೈರೆಕ್ಟರ್ಗಳು. ಸೊ ಅದೊಂದು ಆ, ಸಂಕಲ್ಪ ಇಟ್ಕೊಂಡು ನಾನು ಯಾವುದೇ ಸಿನಿಮಾ ಆದರೂ ಕೂಡ ಬರ್ತೀನಿ. ಇಪ್ಪತ್ತು ವರ್ಷ ಆದಮೇಲೂ ತಿರ್ಗಾ ಬಂದಿದ್ದೀರಲ್ಲ ಅಂದರೆ ಎಸ್ ಬಂದಿದ್ದೀನಿ. ಯಾಕೆಂದರೆ ಆವಾಗಲೂ ಕೂಡ ಈ ಸಿನಿಮಾ ದೊಡ್ಡ ಹೆಸರು ಮಾಡಿತ್ತು. ಆ, ದೊಡ್ಡದಾಗಿ ಒಂದು ರೀತಿ ತುಂಬ ಜನಕ್ಕೆ ಇದು ಹೊಸ ಥರದ ಸಿನಿಮಾ ಅಂತ ಅನ್ನಿಸ್ತು, ಬಹಳ ಹೊಸ ಪ್ರಯತ್ನಗಳನ್ನ ಮಾಡಿದ್ದಾರೆ ಅಂತ ಅನ್ನಿಸ್ತು. ಆ, ಅದಕ್ಕೆಲ್ಲವೂ ಕಾರಣ ಮೊದಲನೇದಾಗಿ ರಮೇಶ್ ಅವ್ರನ್ನ ಹೇಳ್ತೀನಿ. ರಮೇಶ್ ಅ- ಇದ್ರ ಹಿಂದೆ ತುಂಬ ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ರು. ಅಂದರೆ ಅವ್ರು ನನಗೆ ಕತೆ ಬ- ಬಂದು ಹೇಳಿದಾಗ ಆತ ಬರೀ ಒಂದು ಸ್ಕ್ರಿಪ್ಟ್ ಇಟ್ಕೊಂಡು ಬಂದಿದ್ದಲ್ಲ, ಒಂದು ನಾಲ್ಕೈದು ಸ್ಕ್ರಿಪ್ಟ್ಗಳನ್ನು ಇಟ್ಕೊಂಡು ನನಗೆ ಈ ಥರದ ಒಂದು ಪಾತ್ರನ ಹೇಳ ಹೇಳ್- ಹೇಳಿದ್ರು. ಏನಾಗುತ್ತೆ ಅಂತಂದರೆ ಇದೊಂಥರ ಬಯೋಪಿಕ್ ಥರನೂ ಹೌದು. ಅಂದರೆ ಆ ಕ್ಯಾರೆಕ್ಟರ್ಗಳು ಇವತ್ತಿಗೂ ಬದುಕಿದ್ದಾರೆ, ಆವತ್ತು ಬದುಕಿದ್ರು. ಅವರನ್ನು ಕನ್ವಿನ್ಸ್ ಮಾಡೋದು ಬಹಳ ಕಷ್ಟ. ಯಾಕಂದರೆ ಅದು ನಾನೇ ಅಂತ ಅನ್ನೋಕ್ಕೆ ಮುಂಚೆ, ಯಾಕಂದರೆ ಅವರು ಸಿನಿಮಾ ನೋಡುವಾಗ ಅವರು ವಿಮರ್ಶೆ ಮಾಡ್ಕೊಳ್ತಾ ಹೋಗ್ತಾರೆ, ಇದು ಇದು ಸರಿ ಇದೆಯಾ ಇದು, ಅಥವಾ ಅಂಥ ಪಾತ್ರಗಳ ಹತ್ರದಿಂದ ನೋಡಿದವರು ಕೂಡ ವಿಮರ್ಶೆ ಮಾಡ್ತಾ ಹೋಗ್ತಾರೆ, ಇವ್ರು ಸರಿಯಾಗಿ ಮಾಡಿದಾರಾ, ಇದಾಗಿದೆಯಾ ಅದಾಗಿದೆಯಾ. ನನಗೆ ಆಕೆ ಮೃದುಲಾ ಕ್ಯಾರೆಕ್ಟರ್ ಅಲ್ವಾ ರಮೇಶ್, ಮೃದುಲಾ ಕ್ಯಾರೆಕ್ಟ್ರು, ಅವರನ್ನು ಭೇಟಿ ಮಾಡಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಆದರೆ ರಮೇಶನು ತುಂಬ ಟ್ರೈ ಮಾಡಿದ್ರು ಅವರನ್ನು ಭೇಟಿ ಮಾಡಿಸೋಕ್ಕೆ ನನಗೆ, ಆದರೆ ಅವರ ಭೇಟಿ ಆಗಲಿಲ್ಲ ನನಗೆ. ಆದರೆ ರಂಗನಾಥ್ ಅವರು ನನ್ನ ಯಜಮಾನರ ಕ್ಯಾರೆಕ್ಟರ್ ಮಾಡಿದವರು, ಅವರು ಇಡೀ ಸಿನಿಮಾ ಶೂಟಿಂಗಲ್ಲೂ ನಮ್ಮ ಜೊತೆ ಇದ್ದರು. ಅವರು ನನಗೆ ಆದಷ್ಟು ಒಂದೊಂದು ಚೂರು ಚೂರು ಹೇಳ್ತಾ ಇದ್ರು. ಹುಷಿಂಗ್ ನೆನ್ಪು, ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಹೆಂಗೆ ನಿಮ್ಮ ನಿಮ್ಮ ವೈಫ್ ಹೆಂಗೆ ಮಾತಾಡ್ತಿದ್ರು, ಹೆಂಗೆ ಹೆಂಗೆ ಮಾಡ್ತಾ ಅದನ್ನು ಸ್ವಲ್ಪ ಕೇಳ್ತಾ ಇದ್ದೆ ನಾನು ಹೆಚ್ಚು ಅವ್ರ ಹತ್ರ. ಅವ್ರಿಗೆಲ್ಲ ಹೇಳ್ತಿದ್ರು. ಅದ್- ಅದು ತುಂಬ ನನಗೆ ತುಂಬ ಪ್ಲಸ್ ಆಯಿತು. ನನಗೆ ಅವ್ರು ಹೇಳ್ತಾ ಇದ್ದಿದ್ದು ಹೀಗೆ ರಿಯಾಕ್ಟ್ ಮಾಡಿದ್ರು, ಹಾಗೆ ರಿಯಾಕ್ಟ್ ಮಾಡಿದ್ರು, ಹಂಗಾಯ್ತು, ಅದು ಹಿಂಗಾಯ್ತು ಅಂತ ಅವ್ರು ಒಂಥರ ನಿಜ ಜೀವನದಲ್ಲಿ ಅನುಭವಿಸಿ ಅನುಭವಿಸಿದ್ರಿಂದ ಆ ಮತ್ತೆ ಅವರ ಹೆಂಡತಿ ಅವ್ರು ಹೇಗೆ ರಿಯಾ ಅದನ್ನ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಅದು ನಂಗೆ ದೊಡ್ಡ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಆಮೇಲೆ ಎಲ್ಲರೂ ಉಷಾ ಭಂಡಾರಿಯಿಂದ ಹಿಡಿದು ಮಾಳವಿಕಾ ಅವಿನಾಶ್ರವರು, ಅವಿನಾಶ್ರವರು, ರಂಗಾಯಣ ರಘುರವರು, ಅಲ್ಲಿ ಮುನಿ, ಆ, ನಮ್ಮ ಯಶಸ್ಸು, ಮತ್ತೆ ಮೂರ್ನಾಲ್ಕು ಜನ ಸಂದೀಪು, ತುಂಬ ಜನ ಹುಡುಗರು ಎಲ್ಲರೂ ಒಂಥರ it was like ಒಂದು ಇನ್ಸ್ಟಿಟ್ಯೂಟಲ್ಲಿ ಇದ್ದಂಗೆ ಇತ್ತು ನಾವೆಲ್ಲ ಶೂಟಿಂಗ್ ಮಾಡಿದ್ದು. ಯಾಕೆಂದರೆ Rathnavelu is one of the best technician in South India. ಅವರ ಕ್ಯಾಮ್ರಾ ವರ್ಕಲ್ಲಿ ಮತ್ತು ಅವ್ರು ಇನ್ವಾಲ್ವ್ ಆಗ್ತಾ ಇದ್ದಿದ್ದು ಕಥೆಯಲ್ಲಿ, ಮತ್ತೆ ನಮ್ಮ ಜೊತೆ ಎಲ್ಲ ಮಾತಾಡ್ತಾ ಇದ್ದಿದ್ದು. ಅವ್ರು ಕೂಡ ರಮೇಶ್ನಷ್ಟೇ ಎಷ್ಟು ಶ್ರಮ ತಗೊಂಡಿದ್ರು, ಅವರು ಕೂಡ ಅಷ್ಟೇ ಶ್ರಮದಲ್ಲಿ ಕೂಡ ಅವರು ಇನ್ವಾಲ್ವ್ ಆಗ್ತಾ ಇದ್ದಿದ್ದು. ಅದಕ್ಕಿಂತ ಆ ಚಿತ್ರಕ್ಕೆ ಸ್ಪೀಡ್ ಕೊಟ್ಟಿದ್ದು ಎಡಿಟರ್ ಅಂತೋಣಿ. ಅಂತೋಣಿ ಕೂಡ is one of the best and national award winner editor.
ಅವರು ಮತ್ತು ತುಂಬ ತುಂಬ ಜನ ಅದಕ್ಕೆ ಸಪೋರ್ಟ್ ಆಗಿದ್ದಿದ್ದು. ಅಫ್ಕೋರ್ಸ್ ಪ್ರೊಡ್ಯೂಸರ್ಗೆ ಹೇಳಿಲ್ಲ ಅಂತಂದರೆ ಈ ಸಿನಿಮಾ ಆಗ್ತಾನೆ ಇರಲಿಲ್ಲ. ಮುರಳೀಧರ್ ಹಾಲಪ್ಪ, ನನಗೆ ರಾಖಿ ಬ್ರದರ್ ಅವನು, ಅವರು ಮತ್ತು ಕೆಂಚಪ್ಪ ಗೌಡ್ರು ಒಂದು ಒಂದು ರೀತಿ ದೊಡ್ಡ ಶಕ್ತಿಯಾಗಿ ಹಿಂದೆ ನಿಂತರು. ಪ್ರೊಡ್ಯೂಸರ್ ಆಗಿ ಅವರು ಹಣವನ್ನು ಕೊಡೋದಷ್ಟೇ ಅಲ್ಲದೆ ಜೊತೆಗೆ ಅದನ್ನು ಸಿನಿಮಾನ ಎಲ್ಲಿಗೆ ತಲುಪಿಸ್ಬೇಕು, ಎಲ್ಲಿಗೆ ಯಾರಿಗೆ ಮುಟ್ಟಿಸ್ಬೇಕು, ಹೇಗೆ ಮಾಡಬೇಕು, ಹೇಗೆ ರಿಲೀಸ್ ಮಾಡಬೇಕು ಅನ್ನೋದ್ರ ಮಟ್ಟದಲ್ಲಿ ತುಂಬ ಶ್ರಮ ಪಟ್ಟವರು ಅವರು ಕೂಡ ರಮೇಶ್ ಜೊತೆ ಸೇರಿ. ಅದ್ರ ಜೊತೆಗೆ ಇಂದು ಇಂದು ರಮೇಶ್ ಶ್ರೀಮತಿ ಅಷ್ಟೇ ಅಲ್ಲ, ಆ್ಯಕ್ಚುಲಿ ಅವನ ಹಿಂದೆ ಹಿಂದೆ ಇರೋ ನಿಜವಾದ ಒಂದು ಹೆಣ್ಣಿನ ಶಕ್ತಿ ಅನ್ಬೋದು. ಅದೆಲ್ಲವೂ ಸೇರಿ ಈ ಸಿನಿಮಾ ಒಂದು ದೊಡ್ಡ ಯಶಸ್ಸಿಗೆ ಕಾರಣ ಆಯಿತು ಅಂತ ನಾನು ಭಾವಿಸ್ತೀನಿ. ಎಲ್ಲರ ಶ್ರಮವೂ ಇದೆ ಇದರಲ್ಲಿ. Siddaramaiah ನಿನ್ನೆ ಅವರು ಇದನ್ನು ನೋಡುವಾಗ ಏನಾಯಿತು ಅಂತಂದರೆ, ರಮೇಶ್ ನನಗೆ ಅದನ್ನೆಲ್ಲ ಹೇಳಿರ್ಲಿಲ್ಲ. ಸಿದ್ದರಾಮ ಅಮ್ಮ ನೀ ಬರಬೇಕು, ನೀ ಬರಬೇಕನ್ನ. ನಾನು ಎಲ್ಲೋ ಒಂದು ಮೀಟಿಂಗ್ ಮುಗಿಸೋನು, ಅಣ್ಣ ಅದು ಸತ್ಯ ಹೇಳಬೇಕು, ಸಿದ್ದರಾಮಣ್ಣ ಅಂತಾನೆ ನಾನು ಕರೆಯೋದು, ಅವ್ರನ್ನೂ ನಾನು ಅಣ್ಣ ಅಂತಾನೆ ಕರೆಯೋದು. ಯಾಕಂದರೆ ಅದೇ ರೀತಿ ಅವರು ನಡ್ಕೊಂಡಿರೋದು. ಯಾಕಂದರೆ ಚೀಫ್ ಮಿನಿಸ್ಟರ್ ಆದಾಗ ನಾನು ಮೊದಲನೇ ಬಾರಿ, ಅಂದರೆ ಈ ಲಾಸ್ಟ್ ಟೈಮ್ ಚೀಫ್ ಮಿನಿಸ್ಟರ್ ಆದಾಗ ನಾನು ಅವರು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಎಮ್ ಎಲ್ ಸಿ ಆಗಿ. ಹರೀಶ್ ಅಣ್ಣನು ಎಲ್ಲರೂ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಿದವರು. So they treat me as my family member. So ಇವನು ಏನಕ್ಕೆ ಬರಬೇಕು, ಏನಕ್ಕೆ ನಾನು ಯಾಕೆ ಶಕ್ತಿ ಸೌಧಕ್ಕೆ ಬರಬೇಕು ಅಂತ, ಇಲ್ಲ ನೀನು ಬರಬೇಕಮ್ಮ ಅಂತ. ಇವನು ಎಂಥ ಬುದ್ಧಿವಂತ ಅಂದರೆ ರಮೇಶ, ಅವ್ನು ಮಾಡಿದಷ್ಟೇ ಅಲ್ಲದೆ ವಾಸಣ್ಣ, ಜೊತೆಗೆ ಅವ್ರ ಪಿ ಎ ಕೈಲೆಲ್ಲ ಫೋನ್ ಮಾಡಿಸ್ಬಿಟ್ಟ. ಅವ್ರು ಅಮ್ಮ ನೀವು ಬರಬೇಕು ಅಮ್ಮ, ಪ್ರಭಾಕರ್ ಬರ್ಬೇಕಮ್ಮ ಬರ್ಬೇಕು, ಏನೇ ಇಷ್ಟೊಂದು ಅರ್ಜೆಂಟ್, ಮೊದಲೇ ನಾವು ಅಪೋಸಿಷನ್ ಪಾರ್ಟಿ, ಏನಕ್ಕೆ ಸಿ ಎಮ್ನ ನೋಡೋಕೆ ಬರಬೇಕು, ಏನು ಇವನು ಕರೀತಾವನಲ್ಲ ಯಾಕೆ ಅಂತ, ಏನೋ ಏನೋ ಅಂತ. ಸರಿ ಹೋದೆ ಶಕ್ತಿ ಸೌಧಕ್ಕೆ ಹೋದರೆ ಆವಾಗ ಗೊತ್ತಾಗಿದೆ ಇವನು ಬೆಳಗಿಂದ ತಿರ್ಗಾಡೋನೇ ಅಂತ ತೋರ್ಸೋಕ್ಕೆ ಸಿ ಎಮ್ನ ಹತ್ರ, ಏಯ್ ನನ್ನ ಟೈಮಿಲ್ಲ ಅವಾಗ ಅಯ್ಯೋ ಅಂತ ಅಂದವ್ರು ಅವರು. ಅದನ್ನೆಲ್ಲ ಹೇಳಿಲ್ಲ ಕಳ್ಳ ಇವನು ನನಗೆ. ಇದನ್ನು ತೋ ಅಲ್ಲಿ ಹೋದ್ಮೇಲೆ ಹೇಳ್ದ, ಇದನ್ನು ಸಿ ಎಮ್ ಅವ್ರ ಹತ್ರ ಒಂದು ತೋರಿಸ್ಬೇಕಮ್ಮ, ತೋರಿಸು, ಅದಕ್ಕೆ ನಾನು ಯಾಕೋ, ಇಲ್ಲ ಕಣಮ್ಮ ನೀನು ಬರಬೇಕು. ಸರಿ ಆಮೇಲೆ ಗೊತ್ತಾಯಿತು ಇವ್ನು ಬೈಸ್ಕೊಂಡಿರೋದು ಹೇಳಿಲ್ಲ. ಸರಿ ನಾವು ಅವ್ರ ಇದರಲ್ಲಿ ಕಚೇರಿ ಒಳಗೆ ಮೀಟಿಂಗ್ ಹಾಲಲ್ಲಿ ಎಂಟ್ರ್ ಆಗ್ತೀವಿ. ಎಂಟ್ರ್ ಆಗಿದ ತಕ್ಷಣ, ಏಯ್ ನಿನ್ಗೆ ಹೇಳಿದ್ದಲ್ಲಯ್ಯ ಬರಬೇಡ, ನಾನು ಹಿಂದೆ ನಾನು ನೋಡಲ್ಲ ಅಂತ, ಹಿಂದೆ ನಾನು ಬರ್ತಾ ಇದ್ದೀನಲ್ಲ ನೋಡಿ, ಏನಮ್ಮ ಬಿ ಜೆ ಪಿ ಅಂದರು. ಏನಿಲ್ಲ ಅಣ್ಣ ಸ್ವಲ್ಪ ಜಗಳಾಡೋಣ ಅಂತ ಬಂದಿದ್ದೀನಿ ಅಂದ್ಕೊಂಡು ಸುಮ್ಮನೆ ಎಂಟ್ರ್ ಆದೆ. ಆಮೇಲೆ ಏನಿಲ್ಲ ಅಣ್ಣ, ನಾನು ಬಂದಿರೋದು ಪಕ್ಷದ ವಿಚಾರಕ್ಕಲ್ಲ ಅಥವಾ ರಾಜಕೀಯ ಮಾತನಾಡೋದಕ್ಕಲ್ಲ, ನಾ ಇದು ಸೈನೈಡ್ ಪಿಕ್ಚರ್. ಸೈನೈಡ್ಗೂ ನಿನಗೂ ಏನು ಸಂಬಂಧ ಅಂತ, ಸೈನೈಡ್ಗೂ ನನಗೂ ಸಂಬಂಧ ಇಲ್ಲ ಅಣ್ಣ, ಆ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ನಾನು.
ಹಾಂ ಸರಿ ಸರಿ ಆಯಿತು ಆಯಿತು ಅಂದ್ಬಿಟ್ಟು ಪಾಪ ನೋಡಿ ತುಂಬ ಒಳ್ಳೆ ಮಾತನಾಡಿದ್ರು, ತುಂಬ ಸಪೋರ್ಟ್ ಮಾಡಿದ್ರು, ಪಿಕ್ಚರ್ ನೋಡ್ತೀನಿ ಅಂತ ಹೇಳಿದ್ರು. ಅದೊಂದು ದೊಡ್ಡ ಸಪೋರ್ಟ್ ಅನಿಸುತ್ತೆ. ಯಾವುದೋ ಒಂದು ರಾಜಕೀಯದಲ್ಲಿ ಅಷ್ಟು ಸ್ಥಾನದಲ್ಲಿರೋ ಒಬ್ಬ ವ್ಯಕ್ತಿ ಒಂದು ಸಿನಿಮಾ ನೋಡಲಿಕ್ಕೆ ಸಮಯ ಕೊಡ್ತೀನಿ ಅನ್ನೋದು ಕೂಡ ತುಂಬ ಇದು. ನಾನು ಅದನ್ನೇ ಹೇಳಿದೆ, ನೋಡಪ್ಪ ಪಕ್ಷಾತೀತವಾಗಿ ಎಲ್ಲರನ್ನೂ ಕರಿಯಪ್ಪ, ಪಿಕ್ಚರ್ ಅಂದರೆ ಪಿಕ್ಚರ್, ಅದಕ್ಕೆ ಪಕ್ಷ ಇಲ್ಲ ರಾಜಕೀಯ ಇಲ್ಲ ಅಂತ ಹೇಳಿದೆ. ಬಟ್ ಈಗ ಸಾಂದರ್ಭಿಕವಾಗಿ ಹೇಗಾಗಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಏನು ಮಾಡಿದ್ದೀವಿ, ಒಂದು ದೊಡ್ಡ ಶಕ್ತಿಯನ್ನು ತೋರಿಸಿದ್ದೀವಿ. ಅದು ನಿಜವಾಗ್ಲೂ ಇಡೀ ಭಾರತೀಯರಿಗೆ ಹೆಮ್ಮೆ ಪಡುವಂಥ ದಿನ ಇವತ್ತು. ಯಾಕೆಂತಂದರೆ ಇವತ್ತು ದಿನ ನಾವು ಎಲ್ಲರಿಗೂ ಅಲ್ಲಿ ಸೇನೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಯೋಧನಿಗೂ ದೊಡ್ಡ ಸಲ್ಯೂಟ್ ಮಾಡುವಂಥ ದಿನ ಇವತ್ತು. ಅಂತಹ ದಿನದಲ್ಲಿ ಮತ್ತೊಮ್ಮೆ ಈ ಭಯೋತ್ಪಾದನೆ, ಆ ಟೆರರಿಸಮು ಹೇಗೆ ನಶಿಸಿ ಹೋಗಬೇಕು, ಹೇಗೆ ಅದು ಅಳಿಸಿ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಈ ಸಿನಿಮಾ ಮತ್ತೆ ರಿಲೀಸ್ ಆಗ್ತಿರೋದು ಎಷ್ಟೊಂದು ಪ್ರಸ್ತುತ ಅಂತ ಈಗ ಅನ್ನಿಸ್ತಿದೆ ರಮೇಶ. ನಿಜವಾಗ್ಲೂ ಒಂದು ರೀತಿ ಈ ಸಿನಿಮಾ ಈಗಲೂ ನೋಡಿದ್ರೆ ಅದು ಸಾ ಅದೊಂದು ಇವಾಗ ಹಳೆ ಸಿನಿಮಾ ಅಂತ ಅನ್ಸಕ್ಕೆ ಸಾಧ್ಯನೇ ಇಲ್ಲ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಒಂಥರ every time we feel that it is fresh cinema. ಒಂದು ಪ್ರತಿ ಸತಿ ನೋಡಿದಾಗಲೂ ಏನೋ ಒಂದು ಇದು ನೋಡಿದೆ ಇದು ನೋಡಿದೆ ಅಂತ ಹೇಳಿ ನನಗೆ ಭಾಳ ಅಭಿಮಾನದಿಂದ ಮಾತಾಡಿದ್ರು Usha. Usha herself is is a good actress. ನಾನು ಯಾವಾಗಲೂ ಆಕೆನ ತುಂಬ ಅಭಿಮಾನಿಸ್ತಿದ್ದೆ, ಆಕೆ ಗೊತ್ತದು, ಆಕೆ ಭಾಷೆನ, ಆಕೆ ನಡ್ಕೊಳ್ಳೋ ರೀತಿಯನ್ನು. ಅಂದರೆ ಆಕೆ ತಾನೇ ಒಂದು ಆ್ಯಕ್ಟಿಂಗ್ ಸ್ಕೂಲು ಇದು ಎಲ್ಲವನ್ನೂ ನಡೆಸ್ತಾ ಇರುವಂಥ ಒಬ್ಬ ಪ್ರಾಧ್ಯಾಪಕಿ ಆಕೆ. ಆಕೆ ಇನ್ನೊಬ್ಬರ ಕಲಾವಿದನ ಹೊಗಳೋದು ತುಂಬ thanks. ಹಾಗೆ ಟೀಚರ್ ಆಗಿ ಅವರ ಸ್ಟೂಡೆಂಟ್ ಆಗಿ ತುಂಬ thanks. ನನಗೆ ಗೊತ್ತಿರಲಿಲ್ಲ ಇದೆಲ್ಲ ಡಿಸ್ಕಷನ್ ಆಗಿದೆ ಟೆರರಿಸಮ್ ಮಧ್ಯದಲ್ಲಿ, ಟೆರರಿಸ್ಟ್ ಮಧ್ಯದಲ್ಲಿ ಅವಾರ್ಡ್ ಇವ್ರಿಗೆ ಹೋಗುತ್ತಾ ಅವಾರ್ಡ್ ಅವ್ರಿಗೆ ಹೋಗುತ್ತಾ ಅಂತಲ್ಲ. ನೋಡಿ ಇದನ್ನ ಈಗ ಹೇಳ್ತೀಯಲ್ಲ ಪಕ್ಕದಲ್ಲಿ ಕೂತ್ಕೊಂಡು, ನಮ್ಗೆ ಗೊತ್ತಿರಲಿಲ್ಲ ಅದು. ಬಟ್ ಎಲ್ಲರಿಗೂ ಮತ್ತೊಮ್ಮೆ ನಾವು ಕೇಳ್ಕೊಳ್ಳೋದೇನು ಅಂದರೆ, ಈ ಸಿನಿಮಾ ರೀ ರಿಲೀಸ್ ಆಗ್ತಿದೆ. ಈ ಸಿನಿಮಾವನ್ನ ನಾವೆಲ್ಲರೂ ಮಾಧ್ಯಮದ ನಾವೆಲ್ಲ ಸ್ನೇಹಿತರು ಆ ಸಿನಿಮಾವನ್ನು ಇನ್ನಷ್ಟು ಜನರಿಗೆ ತಲುಪಿಸುವಂಥ ಮಟ್ಟಿಗೆ, ಆ ಸಿನಿಮಾ ಮತ್ತೆ ದೊಡ್ಡ ಯಶಸ್ಸು ಕಾಣೋದ್ರ ಮಟ್ಟಿಗೆ, ಮತ್ತೆ ಟೆರರಿಸಮ್ ಅಳಿಸೋಗ್ಬೇಕು, ಆ ಭಯೋತ್ಪಾದಕರು ನಾಶ ಆಗಬೇಕು, ಭಯೋತ್ಪಾದಕರ ಇರುವ ಮನಸ್ಸು ಅಂದರೆ ಶತ್ರು ನಾಶ ಆಗಿದ್ರೆ ಶತ್ರುತ್ವ ನಾಶ ಆಗಬೇಕು ಅಂತ ಹೇಳಿ ನಮ್ಮಲ್ಲಿ ಹಿಂದೂಗಳು ನಮ್ಮ ಸಂಸ್ಕೃತಿಯಲ್ಲಿ ಬಂದಿರುವಂಥ ಅಥವಾ ನಮ್ಮ ಸಂಸ್ಕಾರ ಅದು. ಅಂತಂದರೆ ಶತ್ರು ವ್ಯಕ್ತಿ ನಾಶಕ್ಕಿಂತ ವ್ಯಕ್ತಿಯಲ್ಲಿರುವ ದ್ವೇಷ ನಾಶ ಆಗಬೇಕು, ಶತ್ರುತ್ವ ನಾಶ ಆಗಬೇಕು ಅನ್ನೋದು. ಆ ಆ ನಿಟ್ಟಿನಲ್ಲಿ ಈ ಭಯೋತ್ಪಾದನೆ ಸಂಪೂರ್ಣವಾಗಿ ನಾಶ ಆಗಲಿ ಅಂತ ಹೇಳ್ತಾ ಈ ಸಿನಿಮಾ ಮತ್ತೆ ದೊಡ್ಡ ಯಶಸ್ಸಾಗಲಿ. ರಮೇಶ್, ಮತ್ತೊಮ್ಮೆ ಹಲವಾರು ಜನ ನಿಮಗೆ ಪತ್ರ ಬರೆಯುವಂಥದ್ದಾಗಲಿ, ಅಣ್ಣ ನೀವು ಮತ್ತೆ ಓದುವಂಥದ್ದಾಗಲಿ, ಇನ್ನೊಂದು ಇಪ್ಪತ್ತು ವರ್ಷ ಆದ್ಮೇಲೆ ರೀ ರಿಲೀಸ್ ಮತ್ತೆ ಆದರೂ ಆಗ್ಬೋದು. ಆ ಥರದ್ದು ಯಾರಿಗೂ ಗೊತ್ತು, ಆ ಥರದೊಂದು ಪ್ರೀ ಪ್ರೀಕ್ವೆಲ್ ಮಾಡ್ತಿದ್ದಾರೆ, ಅದು ಕೂಡ ಆಲ್ the best ಅಂತ ಹೇಳಿ.
ಪ್ರೀಕ್ವೆಲ್ ಪ್ರೀಕ್ವೆಲ್ ಅದ್ರಲ್ಲಿ ನೀವು ಇರ್ತೀರಾ ಪ್ರೀಕ್ವೆಲಲ್ಲಿ?
ಗೊತ್ತಿಲ್ಲ ಅವನೇನೋ ಬೇರೆ ಕ್ಯಾರೆಕ್ಟರ್ ಪ್ರೀಕ್ವೆಲ್ ನಾನು ಹೆಂಗೆ ಇರೋಕ್ಕೆ ಸಾಧ್ಯ ಅದು
ನಿಮ್ಗೆ ಏನೋ ಏನೋ ಮಾಡ್ಬಿಡ್ಬೋದು.
ನಾನು ನಿಜವಾಗ್ಲೂ ಕೇಳಿದೆ, ಅದು ಪ್ರೀಕ್ವಲ್ ನಾನು ಇರಲ್ವಲ್ಲ, ಹಿಂಗೆ ನಾವು ಬೇರೆ ಥರ ಕ್ಯಾರೆಕ್ಟರ್ ಕೊಡ್ತೀನಿ ಅಂತ
ಬೇರೆ ಕ್ಯಾರೆಕ್ಟರ್.
ಮಾತಾಡಿದಾನಪ್ಪ. ಹೌದು, ಅದೊಂದೇನು ಹೇಳಿದಾನೆ ಅದೇ.
ತಿಂಗಳು ಆಚೆ ಬರೋದು ಬೇಡ.
Thank you so much Ramesh, ಮತ್ತೊಮ್ಮೆ ನಮ್ಮನ್ನು ನೆನಪಿಸ್ಕೊಂಡು ಕರೆದು ನಿಮ್ಮ ಸಿನಿಮಾ ಬಗ್ಗೆ ಮಾತನಾಡೋಕ್ಕೆ ಅಥವಾ ನಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks. ಆ ಹರೀಶಣ್ಣ ತುಂಬ thank you, ತುಂಬ ಬೇಗ ಬಂದರು, ಅದರಿಂದ thank you so much.